ಬಾ ಅಂದ್ರೆ ಟೈಮ್ ಇರಲ್ಲ.
ಕುಚ್ಚು ಮಾಡಿಬಿಡ್ರಿ ನೋಡಮ್ಮ, ಒಪ್ಕೊಂಡ್ಬಿಡ್ರಿ ಅಣ್ಣ ತಮ್ಮ.
ಓ ಗೆಳೆಯ.
ಸಾಕು, ನಾ ಎಡ್ಡು ನಾ ಸ್ವತಃ ಧೈರ್ಯ ಮಾಡಿ ನೋಡ್ರಿ, ನಾ ಸ್ವತಃ ಧೈರ್ಯ ಮಾಡಿ ಎಲ್ಲರೂ ಬ್ಯಾಡ ಅಂದ್ರೂ ಸೊಲ್ಲಾಪುರಕ್ಕೆ ಧೈರ್ಯ ಮಾಡಿ ಹೆಣ್ಣು ಕೊಟ್ಟಿನಿ ಮಹಾರಾಷ್ಟ್ರಕ್ಕ. ಎಡ್ಡು ಅಣ್ಣ ತಮ್ಮ ಕಾಮ ಭೀಮ ಆಗ್ಯಾರ ನೋಡ್ರಿ. ನನ್ ಧೈರ್ಯಕ್ಕೂ ಮೆಚ್ಚಬೇಕ್ರಿ.
ನಮಸ್ಕಾರ ರೀ ಎಲ್ಲರಿಗೂ, welcome back to my channel ರೀ. ಮಳೆ ಅಂತೂ ಜಗ್ಗಿ ಬರತ್ತದ ನೋಡ್ರಿ ನಮ್ಮ ಕಡೆ. ಇವಾಗ ಸ್ವಲ್ಪ ಸ್ಲೋ ಆಗೈತೆ ನೋಡ್ರಿ. ಮಳೆ ಬರಂಗಿಲ್ಲ ಅಂತಂದ್ರೆ ಎಷ್ಟೋ ದಿನ ಹೋಗುತ್ತೆ ರೀ. ಮಳೆ ಬರಕತ್ತಂದ್ರೆ 5 ನಿಮಿಷದಾಗ ಎಲ್ಲ ನೆಲ ಎಲ್ಲ ತಂಪಾಗುತ್ತೆ ನೋಡ್ರಿ. ಹಂಗತೆ ಆಗೈತಿ ನೋಡ್ರಿ, ಎಲ್ಲ ಒಣ ಒಣ ಆಗೈತಿ ನಮ್ಮ ಮೆಳಗಿ, ಒಣಗೈತ್ರಿ ಫುಲ್ ಚೆಕ್ಕ. ಈಗ ನೋಡ್ರಿ ಮಳೆಗೆ ನೀರೆಲ್ಲ ನಿಂತಿದ್ದ ನೋಡ್ರಿ ಫ್ರೆಂಡ್ಸ. ಬರ್ರಿ ಈ ವಿಡಿಯೋದೊಳಗೆ ಯಾವ ಥರ ಏನು ಕೆಲಸಗಳು ನಡೀತಾವ, ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ಕೆಸಿ ನೋಡೋಣ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಚ್ಚ ಹಸೂರು ಅಂತ ಅನ್ಸಕತ್ತೈತಿ ನೋಡ್ರಿ. ಕ್ಲೈಮೇಟ್ ಅಂತೂ ಮಸ್ತ್ ಅನ್ಸಕತ್ತೈತಿ ಈಗ. ಬಟ್ ಬೆಚ್ಚಗೆ ಇರ್ಬೇಕ್ರಿ ಮನೆ ಈ ಮಳೆಗಾಲದೊಳಗೆ. ಸೊ ಈ ಮಳೆಗಾಲದೊಳಗೆ ಮನೆ ಒಂದು ಬೆಚ್ಚಗಿತ್ತಪ್ಪ ಅಂತಂದ್ರೆ ಎಷ್ಟ್ಯಾಕೆ ಮಳೆ ಬರಲಿ ಏನು ಅನ್ಸಲ್ಲ. ನಮ್ಮದು ಸ್ವಲ್ಪ ಅಲ್ಲಿ ಇಲ್ಲಿಟ್ ಅಲ್ಲಿ ಇಲ್ಲಿಟ್ ಸೋರ್ತೈತ್ರಿ, ಹಾಗಾಗಿ ಒಂದು ಸ್ವಲ್ಪ ಬೇಜಾರದಂಗೆ ಆಗ್ಬಿಡುತ್ತೆ. ಕುಡಿಯೋ ನೀರು ಇಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ. ಒಳಗಡೆ ಜಾಗ ಇಲ್ಲ ಅಂತೇಳಿ ಬಳಕ ಸಂಬಂಧಿದ್ವಿ, ನೀರು ಬೇಕಂತೇಳಿ ಎಲ್ಲನೂ ಮ್ಯಾಗ ಮುಚ್ಚಿದೀವಿ ರೀ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು ಇಲ್ಲಿ.
ಯಾರು ಬೀಳ್ಸಿದ್ರು?
ಯಾರು ಬೀಳ್ಸಿದ್ರಪ್ಪ? ಯಾರನ್ನ?
ತಗೋ ಮಾಡ್ತಾನ.
ಯಾರು ಯಾರನ್ನ ಬೀಳ್ಸಿದ್ರು?
ಇವ ಬಾಟ್ಲಿ ಬೀಳ್ಸಿದ.
ಶ್ರೀಗುಂಡ ಹೊರಗೆ ಹೋಗ್ಬೇಡ. ಮಮ್ಮಿ ನೋಡ್ರಿ ಈಗ ಲಗುಟನೆ ಒಗ್ಯಾಣ ಒಗೋದಕ್ಕಿತ್ತು. ಅವಸರ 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 ಮಾಡಿಸಿ ಒಗ್ಯಾಣ ಲಗುಟು ಒಗದಕ್ಕಂಗೆ ಮಾಡಿದ್ರು ಮಮ್ಮಿ. ಚಲೋ ಆಯ್ತು ನೋಡ್ರಿ. ಅರಿಬೆಲ್ಲ ಒಣಗ್ಯಾವ. ಇವತ್ತು 3 ಗಂಟೆಗೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಹೊರಗಡೆ ಎಲ್ಲ ಊಟ ಮಾಡ್ಕೊತ ಕೂತಿದ್ವಿ, ಮಳೆ ಬರೋಣ ಹಂಗೆ ಎದ್ದು ಒಳಗಡೆ ಬಂದ್ವಿ. ಎಲ್ಲ ಅರ್ಬಿ ಗಿರ್ಬಿ ಅಷ್ಟು ಮಡ್ಚಕತ್ತಾರ ನೋಡ್ರಿ. ಅವರು ಊರಿಗೆ ಹೋಗೋರದಾರ ಫ್ರೆಂಡ್ಸ, ಹಂಗಾಗಿ ಮತ್ತು ಬಟ್ಟೆಗಳು ಅಲ್ಲಿ ಇಲ್ಲಿಟ್ ಆಗಿರ್ತಾವೆ. ಸಿಕ್ಕು ಸಿಕ್ಕು ತೊಗೊಂಡು ಇಟ್ರಾಯ್ತು ಅಂತೇಳಿ ತೆಗೆದು ಇಡಕತ್ತಾರ ನೋಡ್ರಿ.
ಇಂಥವು ಜಗ್ಗದವು.
ನೀನು ತಂದಿದ್ದವು ಅವೇ ಮತ್ತು.
ಅಲ್ಲ.
ಹ್ಞೂ.
ಈ ಬುಡ್ಕಿನ ಈಗ ಮುಕ್ಕಳಾಗ ಹೊಡ್ಕೊಂಡ್ ಕೂತಾಳ.
ಹ್ಞೂ.
ಚುಟ್ಟಿ ಅದು ಬೇಡ, ನಾಳೆಗೆ ಹಾಕೋದು.
ಏ ಶ್ರೀ, ಕೂದ್ಲಕ್ ಬರ್ಬೇಡ, ಕೂದ್ಲ ಹಿಡಿಬೇಡ ನೀನು. ಹುಡುಗರಲ್ಲಿ ಯಾರಲ್ರಿ ಕೂದ್ಲ ಹಿಡಿದ್ರಂದ್ರೆ ಒಂಥರ ಸಿಗರ್ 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 ಅದಂಗೆ ಆಗ್ಬಿಡುತ್ತೆ ನೋಡ್ರಿ ನನಗಂತೂ.
ಗಡ್ಡು ಗುಡ್ಡು ಗಡ್ಡು ಗುಡ್ಡು ಚಲೋ ಐತ್ ನೋಡ್ರಿ ಈಗ ಮಳಿ. ಫ್ರೆಂಡ್ಸ, ನಮ್ಮ ಸೃಷ್ಟಿ, ನಮ್ಮ ಸ್ನೇಹ, ನಮ್ಮ ಸರು ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬಂದಾರ್ರಿ. ನನಗಂತೂ ಹೋಗಕ್ ಆಗ್ಲಿಲ್ಲ, ಸುಸ್ತನ ಅನ್ಸತ್ತಿತ್ತು, ಸೊಗಸಿಲ್ಲ ಹೋಗ್ಬರ್ರ ಅಂತಂದೇನೆ, ಹಂಗಾಗಿ ಅವ್ರು ಹೋಗಿ ಬಂದಾರ್ರಿ. ಏನು ಶಾಪಿಂಗ್ ಮಾಡ್ಕೊಂಡ್ ಬಂದಾರ ಅಂತೇಳಿ ನಮ್ಮವ್ವ ನಿಮ್ಗೆ ತೋರಿಸ್ತಾಳ್ರಿ. ಈಗ ಸಾಯಂಕಾಲನೇ ಮತ್ತೆ ವಿಡಿಯೋ ಮಾಡತ್ತೀನಿ ನೋಡ್ರಿ, ಇಷ್ಟೊತ್ತನ ವಿಡಿಯೋನೇ ಮಾಡಿರ್ಲಿಲ್ಲ ನಾನು. ಹಂಗೆ ಚಾ ಮಾಡ್ಕೊಟ್ಟಾಳ್ರಿ ಸೃಷ್ಟಿ. ಸಾಯಂಕಾಲ ವಾತಾವರಣ ಆಗೈತೆ ನೋಡ್ರಿ. ಈ ಕಡೆ ಬಾಕಲ ಮುಚ್ಚಿ ಬಿಟ್ಟಿವಿ, ಯಾಕಂದ್ರ ಮಳಿ ಬಂದು ಅಲ್ಲಿ ನೀರ್ ಎಸಕೊಂಡ್ ನಿಂತಾವ್ರಿ. ನಮ್ಮ ಶ್ರೀ ಆ ನೀರ್ದೊಳಗ ಆಟ ಆಡ್ತಾನ, ಮತ್ತೆ ಬ್ಯಾಡ ಸುಮ್ ತಂಪಾಗತ್ತ ಅಂತೇಳಿ ಆ ಮೇನ್ ಡೋರ್ ಮುಚ್ಚಿವಿ, ಈ ಕಡೆ ಡೋರ್ ಚಾಲು ಮಾಡೀವಿ. ನಮ್ಮ ಮಮ್ಮಿ ಅಂತರೂ ನಾಳೆ ಊರಿಗೆ ಹೋಗ್ಬೇಕ್ರಿ, ಇರೋ ಅಂದ್ರೆ ಇರೋರ್ಲಾಗ್ಯಾರ ಇನ್ನ ಸ್ವಲ್ಪ ದಿನ.
ಈ ತಿಂಗಳಾಗ ಚಲೋ ಅಕ್ಕಾವು. ಎಷ್ಟನೇ ತಾರೀಕಿಗೆ?
ನಮ್ಮ ಸೃಷ್ಟಿಗೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಬೇಕಂತ್ರಿ, ನಾಳೆಗೆ ಊರಿಗೆ ಹೋಗ್ತಾರ. ಇವತ್ತ ನೈಟ ಅದ ನೋಡ್ರಿ ಪಾರ್ಟಿ, ಬಟರ್ ಸ್ಕಾಚ್ ಪಾರ್ಟಿ. ಬರುವಾಗ ಮತ್ತು ಸಮೋಸ ತೊಗೊಂಡ್ ಬಂದಿದ್ರು, ಅವ್ರು ಪಾನಿಪುರಿ ತಿಂದು ಬಂದಾರ. ಮನೆಗೂ ಪಾರ್ಸಲ್ ಪಾನಿಪುರಿ ತೊಗೊಂಡ್ ಬಂದಾರ. ಮನೆಯಲ್ಲಿ ನಿಂಬೆಹಣ್ಣು ಬಟಾಟೆ ಇದ್ದಿದ್ದಿಲ್ರಿ.
ಇದ್ರಾಗ ಇಲ್ಲ ನನ್ನ ರೊಕ್ಕ.
ಮುಂದೆ ಮುಂದೆ.
500 ರೂಪಾಯಿ ಬರೋಬ್ಬರಿ ಅಂದಲ್ಲ.
ಮಗ 50 ರೂಪಾಯಿ ಉಳಿದಿತ್ತು, ಇದನ್ನ ತಂದ್ನಲ್ಲ.
ಬಟಾಟೆ ಆತಲ್ ಮತ್ತ. ಹ್ಮ್, ಬಿಡು.
ಏ, 10 ರೂಪಾಯಿ ನೆಟ್ಟ.
ಏನೇನು ಶಾಪಿಂಗ್ ಮಾಡ್ಕೊಂಡ್ ಬಂದಾರ ನಾನು ನಿಮಗೆ ಮತ್ತೆ ವಿಡಿಯೋದಾಗ ತೋರಿಸ್ತೀನಿ ರೀ ಫ್ರೆಂಡ್ಸ.
ಮೊಸರು ತಿಕ್ಕಾಕ ಒತ್ತಾಗ.
तब्येत डाऊन आहे
ತಬ್ಬೆ ಡೌನ್ ಆಗ್ಯದ್ರಿ.
तब्येत डाऊन झाला ना?
हां.
बरोबर ना?
एवढं चांगला सगळा जाऊ बापू भेटले म्हणून.
ಚಾಂಗ್ಲಾ ಹೋಗ ಬೈಕ್ಲಿಂದ ಬಿದ್ದಿದ್ದಿ.
ऍक्सिडेंट झाला होता, मध्ये पडले होतं. हा ಬರ್ರಿ.
ಹ್ಮ್. ವಿರಾಜ್.
ಹಾ, ಏ ಸಂಡಿ, ಇದೊಂದು ಸಂಡಿನೇ ಅದಲ್ಲ. ಬರ್ರಿ ತಳಗ ಸಾವ್ಕಾಸ್ ಬರ್ರಿ, ಕಾಲ್ ಜರಿತಾವ.
ಅಯ್ಯವ್ವ,
ಇಲ್ಲಿ ಜಯ ಬಂದಾಳ ನೋಡ್ರಿ.
ವಿರಾಜ್ ವಿರಾಜ್.
ಹಾ, ಜಯನ ಇಡೀ ಫ್ಯಾಮಿಲಿನೇ ಬಂದದ. ಜಯ ಅವರ ಹಸ್ಬೆಂಡ್ ಇವರು.
ಹಿಡ್ದಿಲ್ಲ, ದೊಡ್ಡವಾಗಿದೆಯಲ್ಲ ಮೊನ್ನೆ ಅವ್ರ ಅಪ್ಪ
ಓ ಮಾಮ, ನಮ್ ಕಡೆ ನೋಡ್ರಿ ಜರ. ಹಾ.
ನನ್ ಕೂನ ಒಳಕಿಸಿದಿ.
ಏ, ಒಳಕಲನ ಇಲ್ಲ.
पुण्याचा कलर अजून आहे.
ನಡ್ರಿ ಒಳಗ್ ನಡ್ರಿ.
पुण्याचा कलर अजून आहे म्हणले.
ಹಾ, ಒಳಗ್ ನಡ್ರಿ, ಒಳಗ್ ನಡ್ರಿ.
ನಡ್ರಿ ನಡ್ರಿ ನಡ್ರಿ.
ನಡಿ ಯಪ್ಪ, ಎಲ್ಲಿ ಮಳ್ಯಾಗ ಸಿಕ್ಕಾರೆ ನಾನು ಸುಮ್ಮನೆ ಹೈರಾಣ ಆಗುತ್ತಾ?
ಮಳಿ ಬಂದಿದ್ ಬಿದ್ದಿದ್ರೆ ನಾವು ಅಲ್ಲಿ ನಿಂತಿದ್ರಿ ಮತ್ತೆ.
ಏ ಅಲ್ಲ, ಈ ನಾವು 4 ದಿನ ಆಯ್ತು ಬಂದು ಸುಮ್ಮನೆ ಇದ್ದು ಇವತ್ತು ಫೋನ್ ಹಚ್ಚ ಅದೀವಿ ಅಂತೇಳಿ ಮತ್ತೆ ಜೀವ ಕಳವಳಿ ಆಗಿ ಕೂಸ್ಕೊಳ್ಳೋದವ ನೀವು ದೂರ
ಹಾ.
ನಿಂತು ಬಂದ್ರಿ ಹಂಗೆ ಮತ್ತೆ ಒಂದ್ 10-15 ಮಿನಿಟ್.
ಇತ್ತಂದ್ರೆ ಏನ್ ಮಾಡೋಮು? ಸಾವಕಾಶ ನಡ್ರಿ, ಕಾಲ್ ಜಾರ್ತಾವ ಯಪ್ಪಗನ. ಭಾಳ ಹೈರಾಣ ಅದ ಇವ್ರ ಜೀವ. ಬಂದಿರಿ ಇಲ್ಲಿಗೆ ನೀವು?
ಮ್ಯಾಗ್ ಬಂದಿಲ್ಲ, ಅಲ್ಲೇ ಶಿವಣ್ಣನ ಮಗನ್ ಜಡಿ ತೆಗ್ಯಾಕ ಬಂದಿದ್ವಲ್ಲ, ಹೊರಗಿಂದರ್ಗೆ ಬಿಟ್ಟು ಹೋದ್ರು ಅವ್ರು.
ಒಂದೇ ಸಲ ಬಂದು ಕೆಳಗಿನ ಕೆಳಗೆ ಬಿಟ್ಟು ರಾತ್ರಿ ಏನಾದ್ರು 1-2 वाजले होते का? 1 12, 1 12.
ಹಾ, ದೋನ್ ಅಡಿಚನೆ ಏನ್ರಿ ಆಗಿತ್ರಿ, ಭಾಳ ಆಗಿತ್ತು ಟೈಮ. ತಳಗಿನ ತಳಗೆ ಬಿಟ್ಟು ಹೋದ್ರು ಅವ್ರು.
12 1 वाजले.
ಬರ್ರಿ.
ಭಾಳ ಹೈರಾಣ ಆಯ್ತು, ಬರ್ರಿ.
ಅದು झालं का नाही अजून घरचं काम?
अजून आहे हो, अजून.
लय उशीर केला की.
लई उशीर केला बघा.
का?
उगा थोडा आहे, थोडा फॅमिली प्रॉब्लेम्स आहे, म्हणूनच थोडा.
लवकर गेला म्हणजे टेन्शन निघून जाते होय.
आमच्या पण तेच जळपळ चालले बघा.
इथं उगा भाडं भरत बसायचं.
हा.
किती दिवस स्वतःच असलं की टेन्शन
उपयोग ಇಲ್ಲಾರ್ದಂಗ ಆಗ್ಯದ ಬರ್ರಿ ಸದ್ಯಕ್ಕ.
ಹಾ?
ನಾ ಶ್ರಾವಣ ತನ ಹೋತದ್ರಿ.
ನಮ್ಮ ಮಮ್ಮಿ ಜಯ ನಿಂದು ಸೇಮ್ ಅದ. ಅವ್ರಿಬ್ರು ತೆಳ್ಳಗದಾರ, ಕರ್ರಗದಾರ, ಇವ್ರಿಬ್ರು ಸಣ್ಣ.
ಹಾ, ಫಸ್ಟ್ ಒನ್ ಎಲ್ಲ black, second white, black and white combination ನಿಮ್ಮ ಇಬ್ರು ಮಂದಿ ಮಕ್ಕಳದು. ಅರೇ.
ಏ, ಇವ್ರೇ ದೊಡ್ಡವಾಗ್ಯಾನ ನೋಡ.
ನೀರ್ ಕೊಡೋ ಕಾಕ.
ಲೇ ಪೊಲೀಸ್ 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 ಬಗು ಢೋಳ.
ಶಾನೆ ಅದನ.
ಸಣ್ಣ ಪಾಪ ಹೊತ್ಕೋತೀನಿ ಬಾ ನೀನು.
ಅಯ್ಯೋ, ಅವ ಶಾಣೆ ಅದನವ.
ಅದನ್ನ ಹೆಂಗ್ ಕೂತದಲ್ಲಿ ಚೋಟ.
ಚಾಕ್ಲೇಟ್ ತಿನ್ನು, ಚಾ ಕುಡಿ, ಪಾವ್ ತಿನ್ನು, ವಡಾ ತಿನ್ನು.
ಹಾ.
ಅಯ್ಯಯ್ಯೋ, ನಮಗ 5 ವರ್ಷ ಮ್ಯಾಲೆ ಆಯ್ತು.
ಈಗ ಶಾರಮ್ಮನ ಗತಿ ಅದಾನಂತ.
ಹಾ.
ಯೋಗ ಯೋಗ ಯೋಗ.
ಹೌದಲ್ಲ?
ಯಾರ್ಗತಿ?
ನಿನ್ ಗತಿ ಅದಾನಂತ ನಮ್ಮವ್ವ ಅಂತ.
ಯಾ ಯಾ ಶಿವನೇ ಅದ. ಏ ಅಪ್ಪ, ಏ ಗುಂಡು.
ಗುಂಡಲಾಲ किती महिन्याचं झाला का?
ಇವ 14 ಮಹಿನೆ.
14 महिने.
ಅಡ್ಡಾಡ್ತಾನ.
ಅಯ್ಯ, ಅಡ್ಡಾಡ್ತಾನ.
ಹಾ.
ಅವ ನೋಡಲ್ಲ ಶ್ರೀ ಹೆಂಗ್ ನೋಡ್ತಾನ ಅವನಿಗೆ. ಇದು ಯಾವ್ದು ಇದು ಕ್ಯಾಂಡಿಡೇಟಾ?
ಸೇಮ್ ಅದು ಶಿವನ್ ಮಗ.
ಗಾಬ್ರಾಗ್ಯಾನವ.
ते दोघं सेमच दिसतात, फक्त थोडं जाड आहे.
ಹಾ.
ಇಲ್ಲೊಂದ್ ತಡ್ರಿ, ಜಾಡ್ ನೋಡಕಂತಿ ಕಟ್ ನೀನು.
ಶ್ರೀ आणि रुद्र ಸೇಮ್ दिसते ना?
ಹಾ.
ಶ್ರೀ आणि रुದ್ರ ಸೇಮ್ ಕಾಣಿಸ್ತಾರಿ.
ಹಾ.
ಅವನಿಗೆ ಅವನಿಗಿನು ಭಾಳ ಪರಕ್ ಇಲ್ಲಲ್ಲ.
ಹಾ, ಇಲ್ಲ, ಕಲರು ಮುಖ ಎಲ್ಲ ಸೇಮ್ ಟು ಸೇಮ್. ಪಾಪ ಪಾಪ ಅಂತದ್ದು.
ಎಲ್ಲ ಪಾಪ. ಏ, ಅವ್ನ ಎಬ್ಬಿಸ್ಬೇಡಿ. ಅಯ್ಯೋ ನೀನು, ಅವ್ನ ಎಬ್ಬಿಸ್ಬೇಡ ಇಲ್ಲಿ.
ಇವ ನೋಡ್ ಅವನಿ
ಬಾಳ್ತೈತೇನ್ ಮಕ್ಕೊಂಡು ಮಕ್ಕೊಂಡು.
ಇಲ್ಲ, ಬಾಳ ತದ್ದು.
ಚಂತನ ಅದಕ್ ನಿದ್ದಿನೇ ಚಲೋ ಆಗಿಲ್ಲ.
ಹಾ ಹಾ.
ಇವು ಹುಡುಗರದ್ರಾಗ ಇಟ್ಟೆ ಜಗದಾಗ ಅವ್ರು ಅಲ್ಲಿ ಅವ್ನ ಮನಗಸದ್ರಾಗ ಇವ ಹತ್ತಿ ಬಿಡ್ತಾನ, ಎಳ್ಕೊಂಡ್ ಬಿಡ್ತಾನ ಒಟ್ಟ ಕಾಲರ ಕೈಯರ ಮ್ಯಾಗ ಹೊಚ್ಚಿದ್ದಾರ ಎಳ್ಕೊಂಡು.
ಶ್ರೀ, ಯಾರ್ ಬಂದಾರ?
ಪಾಪ ಪಾಪ, ಆರಾಮದ್ಯಾಪ ನೀನ್?
ಯಾರ್ ಬಂದಾರ?
ಆರಾಮ.
ಆರಾಮದಿ. ಈಗೇನ್ ದೌಡ ಹತ್ತಿಲ್ಲ, ನಮ್ ಸಲಾಗಂತ ದೌಡ ಬಂದೆ, ಕೆಲ್ಸನ ಇದ್ದಿಲ್ಲ.
ಆಂಟಿ. ಏಯ್.
ಕೆಲ್ಸ ಬಿಟ್ಟೆ 7:30.
ಶಾರ್ಟ್ ವಿಡಿಯೋ ನೋಡೇ ನೋಡ್ತೀನವ ಇವನು.
ಓ,
ಹಾ.
ಶಾರ್ಟ್ ವಿಡಿಯೋ.
ಈಗ ಆರಾಮದಿರಲ್ಲ?
ನೋಡ ಹೆಂಗ್ ನೋಡ್ತಾನೇನು,
ಮನಿ ತಪ್ಪಿದೆಪ್ಪ ನನಗ ನೋಡ್ಬೇಕ
ಹೋಗು ಹೋಗು ಹೋಗು. ಹೌದ್ ನೋಡ್ತಾನ,
ನೋಡ ಹೆಂಗ್ ನೋಡ್ತಾನ.
ಖರೆ.
ಯಾರದಾರ ಇವ್ರು ಅಂತ ಫಸ್ಟ್
ಯಾವಾಗ ನೋಡ ಇಲ್ಲಿದು ಅನ್ನಂತ.
ಮನಿ ಇಲ್ಲ ನಮ್ಮಪ್ಪ
ಅವನಿಗೆ ನೋಡಿದ್ದು.
ಫಸ್ಟ್ ಅಲ್ಲ, ಆಕಿಗೆ ನಿಂಗೆ ಬೆಟ್ಟಾಗ ಎಷ್ಟು ವರ್ಷ ಆಗ್ಯದ?
ಅದು ಹಳೆ ಮನಿ ಕಟ್ಸ್ಯಾರಲ್ಲ ಅವರಪ್ಪ, ಚಲೋ ಆಗೈತಿ ಮನಿ.
ಎಷ್ಟೋ ವರ್ಷ ಆಯ್ತವ.
ಮದ್ವೆಗೆ.
ಈಕಿನ ಲಗ್ನಕ್ಕೆ ಬಂದಿದ್ವಿ.
ಮತ್ ಬಂದ್ ಬರ್ಬೇಕಿಲ್ಲ ನೀವು, ಬಂದು ಹೋಗ್ಬೇಕಿಲ್ಲ.
ಸರುಣ್ ಲಗುಣಕ ಮದ್ವೆಯಾಗಿ ಎಷ್ಟು ವರ್ಷ ಆಯ್ತು?
ಬಂದೆ, 4 ದಿನ ಆಯ್ತು ನೋಡಿ.
5 ವರ್ಷ ಐತೇನ?
ಒಂದ್ಸಲ ಬಂದ್ ಹೋಗ್ಬೇಕು.
6 ವರ್ಷ ಆಗುತ್ತೆ ಡಿಸೆಂಬರ್.
4 ದಿನ
6 ವರ್ಷದ ಮ್ಯಾಗ ಇಬ್ರು ಬೆಟ್ಟಾಗ್ಯಾರ ನೋಡ್ರಿ ಇವ್ರು ಇಬ್ರು ಮಂದಿ.
ದೀಪಕ್ ಹೇಳಿದ್ರೆ ದೀಪಕ್ ತೊಗೊಂಡ್ ಬರ್ತಿದ್ದ ಗಾಡಿ ಮೇಲೆ.
ಅವ
ಮತ್ ಬಂದಿಲ್ಲ.
ಇಲ್ಲ, ಭೇಟಿನೇ ಇಲ್ಲ.
2 ದಿನ ಊರಿಗೆ ಹೋಗಿದ್ದ, ಮಾಲಕರು
ಈಕಿ ಸರು ಈಕಿನ ಮದಿಗೆ ಹೋಗಿದ್ರಿ ಪುಣೆಕ.
2 ದಿನ ಅಲ್ಲಿಗೆ ಹೋದ, ನಿನ್ ಮಧ್ಯಾಹ್ನ ಬಂದಾನ.
ಸೊಲ್ಲಾಪುರದಾಗ ಇತ್ತು ಮದ್ವಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ರ. ಮತ್ತ ಈಕಿ ಸೊಲ್ಲಾಪುರ್ಲಿಂದ ಸರುಣ್ ಮದಿಗೆ ಬಂದಿದ್ಲ ನಾಲ್ ತೊಡಕ.
ನಿನ್ ಮಧ್ಯಾಹ್ನ ಬಂದ. ಹೌದು, ಹಂಗ ನಾನು ಈ ಸಲ ಒಂದ್ 4-8 ದಿನ ಇರ್ಬೇಕು ಅಣ್ಣನ ಅನ್ಕೊಂಡಂತ ಬಂದ್ವಿ.
ಅವಾಗ ಬೆಟ್ಟ ಅದಾರ. ಈಗ ಒಬ್ರಿಗೊಬ್ರು ಬೆಟ್ಟ ಆಗ್ಯಾರ. ಎರಡು ಮಂದಿ ಎರಡೆರಡು ಕ್ಯಾಂಡಿಡೇಟ್ ತಗೊಂಡ್ ಬಂದಾರ ಈಗ.
ಈಗ ಅವ್ರ ನೆಗಣ್ ನಡ್ದಾಳ, ಅವ್ರ ಒಂದ್ ತಿಂಗಳಿಗೆ ಅಕ್ಕಿ ಒಂದ್
ಹಾ ಸರ್, ಹೆಂಗೈತಿ? ನಿನ್ ಮದ್ವೆ ಅಕ್ಕಿ ಬಂದಳು, ಅಕ್ಕಿನ ಮದ್ವೆ ನೀ ಹೋಗಿದ್ಯಾ? ಈಗ ಇಬ್ರು ಮಂದಿ ಮುಖಾಮುಖಿ ಎರಡೆರಡು ಕುಸ್ಗಳಿಗೆ.
ಇಲ್ಲ ಮುಂದ್ ಇಷ್ಟ ಈಗ ಮಾಡಂದಾರಂತ ಅವ್ರು ನಾಮಕರಣ
ಅದ್ ಈಕಿಗೆ ಎರಡು ಹುಡುಗರು, ಈಕಿಗೆ ಎರಡು ಹುಡುಗರು.
ಅದು ಮತ್ತಿಕ್ಕಿದು
ಈಕಿಂದು ಚೊಚ್ಚಲ್ ಬ್ಲ್ಯಾಕ್ ಕಲರ್, ದೂಸರಾ ವೈಟ್ ಕಲರ್ ಅದ. ಆಕಿಂದು ಫಸ್ಟ್ ಬ್ಲ್ಯಾಕ್, ದೂಸರಾ white, black and white combination.
ನಾನು ಒಂದ್ 10 ತಿಂಗಳು ಒಟ್ಟ ಬಂದಿಲ್ಲ, 7 ವರ್ಷ 6 ವರ್ಷ ಆಯ್ತು.
ಫಸ್ಟ್ನೇದು ಜೇಡರ್ ಬಲ್ಲಿ, ಎರಡನೇದು ಬಾಹುಬಲಿ.
ಆದ್ಮೇಲೆ ಬಂದಿಲ್ಲ.
<laughs> ಸೇಮ್ ಹೌದಲ್ಲ?
ಹೋಗುನ್ ಹೋಗುನ್ ಹೋಗುಣ ಅಂದ್ರು.
ಇದಿನ ಖರಾಬ್ ಆಗ್ಯ ನೀವ ಅಲ್ಲಿ ಬರ್ಕೋತಾವೇನು?
ಈಕಿ ಈಕಿ ಭೇಟಿ ಆಗ್ಲಾರ್ದ ಇವತ್ತು ದಿನ
ಹ್ಮ್ ಹಲ್ಲು ಬರ್ಕತ್ತ.
ಅಲ್ಲಿಗೆ ಹಂಗ ಹೋಗ್ತಾರ.
ಇವತ್ತು ಹೋಗುಣಂತ ತಯಾರಾಗಿದ್ವಿ ನಾವು.
तू पुण्याला जाऊन गोरी झाली बघ.
कोण मी
ನಾ ಇಲ್ಲಿ ತನ
हा,
नाही, हाय
ಬಂದಿವಿ, ಈ ಕಡೆ ಏನ್ ನೋಡ್ಲಿಲ್ಲ.
असंच वाटायला लागले.
तशीच आहे.
ನಾವು ಮೊನ್ನೆ
मध्ये खराब कणसुती ती
हा ಈ ಮತ್
ಮೊನ್ನೆ ಏನಾರ ಮಾಡಿ ಬರ್ಬೇಕು, ಭೇಟಿ ಬರ್ಬೇಕಂತೇಳಿ
रुद्रंದು.
ದಮ್ಮಾಗಿನೀಗ
ದಮ್ ಆಗಿಲ್ಲ, ಗೋರಿ झाली म्हणले.
ತಲೆಯಾಗ ಇಟ್ಕೊಂಡು
काय
ಸಿದ್ದಾರಾಮನ ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡಾಗ ಬಿತ್ತು ನೋಡು ಮಳಿ.
ಪುಣ್ಯದಾಗ ಕಲರ್ ಬರ್ತ, ಇಲ್ಲಿ ಈಗ
ಅದು ಹೌದು, ಪುಣ್ಯಕ್
ನಿನ್ನೆ ಮೊನ್ನೆ
ಸೊಲ್ಲಾಪುರದಾಗ ಅಟ್ ಇಲ್ಲ.
ಬರ್ತದ, ನೀರಿಲ್ಲ
ಅಟ್ಟು
ಹಾ,
ಏನ್ ಬರ್ತದ.
ಮಳಿ. ಆಮೇಲೆ
ಸುಟ್ಟಿ.
ನಮ್ಮಲ್ಲಿ ಮಂದಿರ ಕರ್ಗಾಗಿರ್ನಿ ಅನ್ಲಕತ್ತಾರ ನಮ್ಮ ಓಣ್ಯಾಗ.
ಸ್ವಲ್ಪ ಕಮ್ಮಿ ಆಯ್ತು. ಮತ್ತೆ ಕೂಸೊಂದೈತಲ್ಲ ಸಣ್ಣದು ಅವನಿಗೆ
ಇಲ್ಲಿಂದ ಅಲ್ಲಿ ಹೋಗೋಣ ಮಂದಿ ಕರ್ಗಾಗಿ ಅಂತಾರ, ಅಲ್ಲಿಂದ ಇಲ್ಲಿ ಬಾ ಬೆಳಗಾಗಿ ಅಂತಾರ. ಪುಣೆ ಸ್ವಲ್ಪ ಚಂದ ಅದ್ರಿ ವಾತಾವರಣ.
ನೀನಿನ ಸುಟ್ಟಿ ಮೇಲೆ
ನೋಡ್ರಿ ಅತ್ತಿದು ಹಳೆಂದು ಮಾತ.
ಹೇಳಿಂದ ಸಂಜೆನೆ ಫೋನ್ ಹಚ್ಚಿಂದ.
ನೇನಕ್ಕಿಗೆ ನಡೆ ಅಂದಿದ್ ನಾವು ಹೊರಗೆ ಬರ್ಲಿದ್ರು ನಡೆ ಅಂದಕ್ಕೆ ಸಿದ್ದೇಶ್ವರ ಹೋಗಾರ ಈಗ ನಮ್ಗೆ ಗೊತ್ತೇ ಆಗ ಮತ್ತೆ ಸಂಜೆ ಮಾಡಿ ಹಚ್ಚಾನ.
ಯಪ್ಪ, ನಾವ್ ಏನ್ ಹೇಳ್ತೀನಿ, ಒಂದ್ 2 ದಿನ ಸೌದಿ ನೋಡ್ಕೊಂಡು ಹಿಂಗ ಹಿಂಗ ಮಾಡಿ ಆ ಕಡೆ ಒಂದಿನ ಈ ಕಡೆ ಒಂದಿನ ಹೋಗಿ ಬರ್ಬೇಕು. ನಾನು ನಿಮ್ದು ಹಳೆ ಮನಿ ಕಟ್ಟ್ಯಾರಪ್ಪ ಅಂದ್ರ ಅದು ಇಟ್ಟು ತೆಗ್ಗಿತ್ತು, ಎಲ್ಲಾ ನೋಡ್ಕೊಂಡು
ಸರಿ, ಯಾರು ಬಂದಾರ?
ಮಸ್ತ್ ಆಗೈತಿ, ಚಲೋ ಆಗೈತಿ,
ಆಶಯ ಎಲ್ಲಾ ತೀರಿಸ್ಕೊಂಡ್ ಬರ್ಬೇಕು ಅನ್ನೋದ ನನ್
ಏಯ್ ಕನ್ಯಾ
ಪೂರ್ಣ ಆಯ್ತು ಮನಿ
ಬಹಳ ಅನಿಸಿತ್ತು.
ಭಾರಿ ಆಗೈತಿ. ಈಗ ಮೊದ್ಲಿಂದ ನೋಡಿದ್ರೆ ಈಗ ನೋಡಿದ್ರ
ನಿಮ್ದು?
ಇಲ್ಲ, ಕೋನ್
ಮಸ್ತ್
ಅದನ್ನ ಮೊನ್ನೆ ಅಲ್ಲಿ ಬಂದಾಗ ಅಪ್ಪಾರ
ಬಾಂಧಲ್ಲ ತಿಪ್ಪೆ ಪಡ್ಲೆ
ಹಾ, ಕಾ ಮಾಮ ಮಸ್ತ್ ಮಸ್ತ್
ಅಂದಿದ್ರು ಕಟ್ಸಿವ್ರಿ ಅದು ಅಂತೇಳಿ.
ಭಾಳ ಭಾರಿ ಆಗೈತಿ.
ಅನ್ನಕತ್ತಾರ, ಮಸ್ತ್ ಆಗ್ಯದಂದು.
ಅದಕ್ ನೋಡ್ಕೊಂಬಂದ್ರ ತಂದಿವಿ ಬಂದೀವಿ. 4 ದಿನ
ಕಾಯ್ದಲ್ಲ
ಓಕೆ ರೀ, ಮತ್ತೆ ಸಿಗೋಣ ನಾವು.
ಕೊಂಡಿಲ್ಲವ ಅದ.
ಇಷ್ಟೊತ್ತನ ಎಲ್ಲಾರ್ದು ಮಾತತ್ರಿ, ಕತೆ ಆಯ್ತು. ನಮ್ಮ ಮನೆಯವರು ಬಂದ್ರು, ಅವ್ರ ಮನೆಯವರು ನಮ್ಮ ಮನೆಯವರು ಸೇರಿ ಊಟ ಮಾಡಿದ್ರು ನೋಡ್ರಿ. ಈ ಚಳಿಗೆ ಕೇಸರಿ ರೋದ್ ಉಪ್ಪಿಟ್ಟು ಮಾಡೀವಿ, ಹಪ್ಳ ಕರ್ದೀನಿ, ಚಿತ್ರಾನ್ನ ಐತ್ರಿ, ಶೇಂಗಾ ಚಟ್ನಿ, ಮೊಸರ.
ನಾಳೆ ಇಷ್ಟೊತ್ನ್ಯಾಗ ನಾವು ನಮ್ಮೂರ ಇರ್ತೀವಿ.
ನಮ್ಮೂರ
ಅವ್ರ ಅವ್ರ ಊರಾಗ್ರಿ, ನಾವು ನಮ್ಮ ಊರಾಗ್ರಿ.
ನಾವ್ ನಮ್ಮೂರಾಗ್ರಿ.
ಏರಿಯಾದಾಗ.
ಹಂಗಾರಿ ಮತ್ತ ಬರ್ಬೇಕನ್ನತನ ಭಾಳ ದಿನ ಹೋಗುತ್ರಿ. ಅರ್ಜೆಂಟ್ನೇ ತಯಾರಾಗಿ ಬಂದ್ಬಿಟ್ರ ಬಂದೇ ಬಿಡ್ತೈತಿ ಮನುಷ್ಯ, ಹೌದಿಲ್ಲ? ಬರ್ಬೇಕು ಬರ್ಬೇಕು ಬರ್ಬೇಕನ್ನತನ ಆಗದೇ ಇಲ್ಲ ನೋಡ್ರಿ. ಜಯ ನಾವು ಹೊಸರು ಕುಡೀವಿ.
ಹ್ಮ್
ಅವ್ರು ನೋಡ್ರಿ ಅಣ್ಣ ತಮ್ಮ ಅಲ್ಲಿ ಮಾತಾಡ್ಕೊಂಡ್ ಕೂತಾರ. ಅವ್ರದ್ದು ಊಟ ಮಾಡಿ ಹೊರಗ ಹಾಕ್ಲಾಸೀವಿ.
ಹ್ಮ್.
ತಣ್ಣಗೆ ಹವಾಸಿರಿ ಮಾತಾಡ್ಕೊಂಡ್ ಕೂತಾರ. ಮಳೆ ಇರ್ಲಿಕ್ಕೆ ಚಲೋ ಅದ್ ಜಯ ಇಲ್ಲಿ ಈ
ಹೌದು.
ಮಳಿ ಎರಡೇ ದಿನ ನೋಡಿ ಚಂದ ಇದ್ದಿದ್ದು ಖರೆ.
ಟೈಮಿಗೆ. ಹಾ,
ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಚಾಪೆ ಹಾಸ್ಕೊಂಡ್ ಆರಾಮ್ ಗಾಳಿಗೆ ಮಸ್ತ್ ಮುಕ್ಕೋತಿದ್ವಿ. ಹುಡುಗರ್ನ ಅಲ್ಲೇ ಮುಕ್ಕೋತಿದ್ದು.
ಕರೆ ಮಳೆ ಬಂದ್ರ ಸ್ವಲ್ಪ ಹೈರಾಣ ಆತೈತಿ ನೋಡ್ರಿ. ಅವ್ರು ಮಾತಾಡ್ಕೊಂತ ಕೂತಾರ.
ಶ್ರೀ
ಏ ಪಿಲ್ಲು ಪಿಲ್ಲು ನೋಡ್ರಿ, ಅವ್ರ ಪಪ್ಪ ಬಂದ್ರ ಮೊಬೈಲ್ ಹಿಡ್ಕೊಂಡ್ ಕೂತ್ ಬಿಡ್ತಾನ. ಬರ್ರಿ ಫ್ರೆಂಡ್ಸ, ನಾವು ಊಟ ಮಾಡೋಣ ಅಂತ. ತಾಯೋ
ಎಲ್ಲ ಏನ ಕೊಡಂದ್ ಏನು ಬೆಳಸುತ್ತ ಉಪ್ಪಿಟ್ಟಾಕಿ
ಈಗ ತಗೊಂಡ್ ನೋಡಿ ಈಗ ಇರ್ಲಿ ಬಿಡೆ.
ವಾವ್,
ಚಲ
ವಿರಾಜ್
ಇಲ್ಲಿ ನೋಡ್ರಿ ಜಯನ್ ಮಗನ ಮುಖಂದನ, ಸಣ್ಣ ಸರನ್ ಮಗನ್ ಫೋಟೋ ತಕೊಂಡ್ ಬರ್ರಿ ಇವ ಎಲ್ಲಾರು ಕುಡೀವಿ ಸದ್ಯಕ್ಕ.
ಹೊಸರು ನಾವ್ ನಿಂದಿರ್ತೀವಿ ಸಾಕು, ಒಂದ್ ಫೋಟೋ ತಕೋರಿ ಬರ್ರಿ.
ಹೌದು, ಬಾ ಬರ್ರಿ. ಅದು
ಏ ನಾ ಕುಂಕುಮ ಹಚ್ತೀನಿ ಜ.
ಓಯ್ ಯಾಕಲ್ಲ?
ಅಯ್ಯ, ಅದು ಹೋಗ್ಲಿ ಕೂಡ ಹೋಗಿದ್ದ.
ಯಾಕ?
ಬಾ, ದಾಟಿಸ್ತೀನಿ ಬಾ.
ಇನ್ನು ಕಿತಿ घातली ग एडी.
ಮತ್ ಬಾ, ನೀನೇ ಬಾ.
ते लागतात मला म्हणून घातले.
ನೀನೇ ಬಾ.
दाताला घालायला.
ए नाही बाई.
ಮಗ ಅಲ್ಲಿ ಹೊರಗೆ ಕರೆಯಕತ್ತಾನ, ಹೋಗು ಹೋಗು.
ते गाऊनच हे निघले.
काय झाला?
गुंडी गाऊनच.
हा, बरोबर आहे.
ए,
काय ನೋಡಿ
ಮಮ್ಮಿ ನಿಂದ್ರ ಜಾಕಂತ ವಿಡಿಯೋ ಮಾಡ್ತೀನಿ. ಸ್ಟಾರ್ಟ್.
ಮತ್ತೆ ಅದು.
ಏನ್ ಸ್ಟಾರ್ಟ್ ಮಾಡ್ರ? ಏನ್ ವಾದಿ ಬಿದ್ದಿ ನೀವು?
ವಾದಿ ಬಿದ್ದಿ.
ಎರಡ ಕ್ಯಾಮ್ರಾ ಆನದ ನೋಡ್ರಿ.
ಒಬ್ರು ಕಮ್ಮಿ ಮಾಡ್ರಿ, ಒಬ್ರು ಹೆಚ್ಚು ಮಾಡ್ರಿ ನೀವು.
ಫೋಟೋ ತೆಗೀರಿ ಅದ್ರಾಗ.
ನೋಡ್ರಿ, ಇವರು ಇಲ್ಲೇ ಸೊಲ್ಲಾಪುರದಾಗ ಇರ್ತಾರ, ಪುಣಾದವರು. ಗೊತ್ತೈತಲ್ಲ ಕೆಲವು ಮಂದಿ ನೋಡಿರಿ. ಅಕ್ಕನ ಮಗಳು. ನಾವು ಬಂದೀವಿ ಬಾ ನನ್ನ ಇವತ್ತು 4ಕ್ಕೆ ಹಚ್ಚಿವಿ, ಬಂದೀವಿ ಬಂದೀವಿ, ಮಳಿನ ಕಮ್ಮಿ ಇಲ್ರೆ. ಮತ್ತು ಅವ್ರೂ ಎರಡು ಹುಡುಗರು ಕಟ್ಕೊಂಡು ಅಂತ ಮಳ್ಯಾಗನ ಬಂದಾರ. ಈಗ ಇಲ್ಲಿ ಸವಿತಾನ್ ಮನೆಗೆ ಬಂದಿಂದ ಎಲ್ಲಾರ್ದು ಊಟ ಆತು. ಈಗ ಮಾತು ಹೇಳಕತ್ತಾರೆ ಅವ್ರಿಬ್ರು ಅಣ್ಣ ತಮ್ಮ ಅಲ್ಲೇ. ನಾವು ತಾಯಿ ಮಕ್ಕಳು ನಿಂತೀವಿ ನೋಡ್ರಿ. ಎಲ್ಲರಿಗೂ ಹಾಯ್ ಬಾಯ್.
ಹೆಂಗಿರ್ತ್ರಿ ಹೆಣ್ಣು ಹರಿದ್ರ ಪಾಪ ಜಯಕ್ಕೂ ಎರಡ್ ಗಂಡ್ ಪಾಪನೇ.
ಏ ಇವು ಗಂಟು ಬಿದ್ದಾವ.
ನಮ್ಮ ಫ್ಯಾಮಿಲಿಯಾಗ ಎರಡೆರಡು ಹಡ್ದಾರ
ಅಲ್ಲಿ ನೋಡಲ್ಲ, ಅವನಿಗೆ ಅಟ್ಟ ಜೋರ್ ಮಾಡಕತ್ತ ನಾವ. ಆ ಕಡೆ ತಗೋ ಸೃಷ್ಟಿ, ನೀ ಆ ಕಡೆ ತಗೋ ಅಲ್ಲಿ ಹುಡ್ಗ.
ಅಲ್ಲ, ಮಕ್ಳು ಮಕ್ಕೊಂಡ್ ನಾವ್ ಎದ್
ಉಮ್ಮ ಕೊಡಪ್ಪ, ಉಮ್ಮ ಕೊಡು.
ಕೊಡು, ಸಣ್ಣಗ ಪಾ ಕೊಡು ಪಾಪ.
ಅವ ಬಾಯ್ ತೆರ್ಕೊಂಡ್ ಮಕ್ಕೊಂಡ್ಬಿಟ್ರ
ಉಮ್ಮ ಕೊಡು, ಪಾ ಕೊಡು.
ಪಾ ಕೊಡು.
ಆ ಅಂತ.
ಪಾ ಕೊಡು, ಪಾ ಕೊಡು,
ನೆಗಡಿ ಬಂದದ ಅಂಜಯ.
ಇಲ್ಲ, ಯಾವಾಗ ಮಾಡಲ್ಲ ಹಂಗ, ಇವತ್ತೇ ಮಾಡ್ಯಾನ.
ಒಂದ್ ಜಾಗ ಬಿಟ್ಟು ಒಂದ್ ಜಾಗಕ್ಕೆ ಹೋಗಲ್ಲ, ಹುಡುಗರು ಕಿರಿಕಿರಿ ಮಾಡ್ತಾರ.
ದಣದೈತೆ ಅದು, ದಣದದ ಗಾಡ್ಯಾಗ.
ಹೌದು.
ಪಾ ಕೊಡು.
ಉಮ್ಮಗ್ ಪಾ ಕೊಡು.
ಇಲ್ಲ, ಬಾಯ್ ತೆರ್ಕೊಂಡ್ ಮಕ್ಕೊಳದು.
ಅದು ಅವನಿ ಎಬ್ಸಕ್ ಹೊಂಟ್ ನೋಡವ, ಎಬಸ್ತಾನವಿ.
ಅವನಿಗೆ.
ಸರಿ ಬಾ, ಸಾಕ್ ಬಾ.
ಒಟ್ಟ ಮಕ್ಕೊಂಡ್ರ ಅವ್ನ ಎಬ್ಸು ಹುಡುಗರು ಬೇಡ.
ಹಾ, ಹೌದಲ್ಲ.
ನೀ ಬಾಯ್. ಅವ್ ಎದ್ರ ಅವತಾರ ಬಾರೋ ಯಪ್ಪ.
ಅವು ಹೊಸು ಎಟ್ಟಿಟ್ಟದ ನೋಡ್ರಿ, ಮೂರು ಸೇಮ ಅನಸ್ತಾವ ಇನ್ನೊಂದ್ 4 ತಿಂಗಳು ಹೋದ್ಮೇಲೆ.
ಎದ್ದ ಒಟ್ಟ ಎದ್ದೇಳಿ ಅನ್ಸಲ್ ನೋಡು.
ಓಕೆ ರೀ ಫ್ರೆಂಡ್ಸ್, ನೋಡ್ರಿ ಜಯ ಬಂದಿದ್ಲು. ಮತ್ ನಾವ್ ಇಲ್ಲೇ ಅದೀವಿ ಅಂತಂದ್ರೂ ಯಾವಾಗ ಕೂಡಿದ್ವಿ ಏನೋ ಗೊತ್ತಾಗಂಗಿಲ್ಲ. ಈಗ ಅವರು ಬಂದಾರ, ಬಂದ್ಲು ನೋಡ್ರಿ ಫ್ರೆಂಡ್ಸ. ಇದ್ದೂರಾಗ ಅಂತ ಅನಸ್ತೈತಿ, ಯಾರು ನಮಗೂ ಕೂಡೋದಾಗಲ್ಲ, ಯಾವಾಗ ಆಗಲ್ಲ.
ಹಾ, ಗೌತಮ್.
ಒಬ್ರಿಗೊಬ್ರು ಅವ್ರ ಮನೆಯವರು ಬಿಜಿ, ನಮ್ಮ ಮನೆಯವರು ಬಿಜಿ, ನಮ್ಗೆ ಒಬ್ಬೊಬ್ರಿಗೆ ಅಡ್ಡಾಡಿ ಇದಾಗಲ್ಲ.
ಅಂದ್ರೂ ಸನ್ನೆ ಆಗ್ತಿರ್ತು, ಅಂದ್ರೂ ಸನ್ನೆ ಹಾಕಿರಿ.
ಇಲ್ಲೇ ಒಂದ ಊರಾಗ ಅನಸ್ತದ,
ಸನ್ನೆ ಆತೀವಿ, ಭೇಟಿ ಆಗಲ್ಲ
ಹಾ,
ಆಗಲ್ಲ.
ಅಕ್ಕ, ಹಿಂಗಾಗ್ಯದ.
ಆಗಲ್ಲ ಆಗಲ್ಲ.
ಇನ್ನ ಮನಸ್ ಮಾಡ್ರಿ ಬೇರೆ ಊರ್ನವ್ರು ಬಂದ್ ಕೂಡ್ತಾರ, ಇಲ್ಲೇ ಇದು ಅನ್ನಂಗ ಅನಸ್ತೈತಿ, ಆಗಲ್ಲ.
ಹಾ, ಆಗಲ್ಲ.
ಹಾ,
ಕ್ಯಾ ಕರೆಂಗೆ ಬೋಲ್.
ಕುಚ್ ನಹೀ ಕರೆಂಗೆ.
ए आताच कॅरी बॅग आहे बघ, कुठं तर कॅरी बॅग हरवलं तर परत ते दुकानदार देणार नाही.
ದುಕಾನ್ ಒಂದ್ ಕ್ಯಾರಿ ಬ್ಯಾಗ್
ಕ್ಯಾರಿ ಬ್ಯಾಗ್ ಇತ್ತಾ?
ಹಾ, ಇತ್ತು ಅಂತದ್ರಾಗಿತ್ತು.
ಇತ್ತು.
ತಗೊಳ್ಳಿ, ಕೊಡ್ಲೇನು?
ಎದ್ರಾಗಿತ್ತು ನೋಡಿ, ನೆನಪಿ ಬ್ಯಾಗ್ನಾಗ ಇತ್ತು ನೋಡ್ರಿ.
ಏನ್ ಓಕೆ
ಕ್ಯಾರಿ ಬ್ಯಾಗ್ನಾಗ, ಕ್ಯಾರಿ ಬ್ಯಾಗ್.
आता कशाला हुडकत जाते बघू.
ಏ ಪಿಲು, ಅವಾಜ್ ಬಂದ್ ಮಾಡು. ಇಲ್ಲಿ ಕೊಡ್ಬೇಡಿ ಡಬ್ಬಿ ನೋಡು ಮಾಮ. ಜಯಗ ಒಂಚೂರು ಹಪ್ಪಳ ಹಾಕಕತ್ತಿ ನೋಡ್ರಿ ಫ್ರೆಂಡ್ಸ್, ಆಕಿಗೆ ಇಷ್ಟ ಅಂತ. ಆಕಿ ಮಾಡಕ್ ಆಗಿಲ್ರಿ ಅದಕ್ಕಂತೇಳಿ. ಆ ಹಪ್ಪಳ ಡಬ್ಬಿ ಕೊಡಕ್ ಬರ್ತಾ ನೋಡ್ರಿ. ಇಲ್ಲಿ ತಗೊಂಡು ತಳಗ್ ಬಣ್ಣ ಮ್ಯಾಗ ತಗೊಂಡು. ಏ ಪಿಲ್ಲಿ, ಅವಾಜ್ ಕಮ್ಮಿ ಮಾಡನ್ನೇ.
सांगा तुम्ही.
त्या दुकानाचं नाव सांगा फक्त. कुठं घेतलं त्या दुकानाचं नाव सांगा, मी उद्या सकाळी जाऊन माझ्या मी घेतो ना. त्यांना नको आहे का आता ते?
नाही.
ಏ ಇದಕ್ಕೋಸ್ಕರ.
ಮನ್ ನಮ್ಮ ನಾದಿ ಇಷ್ಟ ಹಾಕಿದ ಹಪ್ಪಳ.
ರೊಟ್ಟಿ ಅಂತ ಹಾಕ್ತಾಳೆ ಕೊಡು.
ಎರಡು ಡಬ್ಬಿ ಹಪ್ಪಳ ಮಾಡಿಟ್ಟಿದ್ರಿ ನಾ. दोन डबे भरून ठेवले होते गज्या.
ಮಮ್ಮಿ ಎದ್ರಾಗ ಹಾಕ್ತಿ?
दिले हा.
ರೊಟ್ಟಿ ಅಂದೆ.
पण केले तर जास्तच केले होते मी.
ರೊಟ್ಟಿ.
असं सगळ्यांना जाते.
हा, तिला पण होत नाही म्हणले ननंदा. ಮಮ್ಮಿ ನೋಡ್ರಿ, ರೊಟ್ಟಿ ಹಾಕಕತ್ತಾರ ಊರ್ಲಿಂದ ತಗೊಂಬಂದು. ಎಲ್ಲಿದ್ ಎಲ್ಲಿಗ್ ನೋಡ್ರಿ.
ಹಳೆ ಸಲ ತಂದಾರ, ಈಗ ಅಲ್ಲಿ ಕೊಡ್ಲತ್ರಿ.
ಅವ್ರು ಹಳೆನೇರಲ್ಲ.
ಮತ್ತೆ ಒಬ್ನೇ.
ಎರಡು ಹಳೆ ಮಂದಿಗೆ ಅಡ್ಜಸ್ಟ್ಮೆಂಟ್ ಮಾಡಿದ್ರು.
ಅಡ್ಜಸ್ಟ್ ಮತ್ತೆ ಎರಡು ಮಂದಿ ಸಂಭಾಳಿಸ್ಬೇಕ್ರಿ.
एका जावयाचं दुसऱ्या जावयाला.
दोन वेळेला सांभाळायला लागले.
ಅವರು ಹಳೆದಾರ, ಅವರು ನಿಮ್ಮ ತಮ್ಮನೇನ ಅಲ್ಲ ಈಗ. ಅಣ್ಣ ತಮ್ಮದರಿಗೆ ಅಡ್ಜಸ್ಟ್ ಮಾಡ್ದಿಡಿ.
ಅಡ್ಜಸ್ಟ್ ಮಾಡೋದು ಸಂಭಾಳಿಸ್ಬೇಕಲ್ಲ ಮತ್ತೆ ನಿಮ್ಗ.
ಬರ್ರಿ ಎಲ್ಲರೂ.
ಏ, ಎಲ್ಲ ಫೋಟೋ ತಕೊಡಮ್ರಿ ಒಂದ.
ಎಲ್ಲಿ ಕೊಡ್ತಕತ್ತಿ? ಲೇಟ್ ಆಗುತ್ತೆ ಬಿಡು ಪಾಪ.
ನಿಮ್ಗೆ ರೊಕ್ಕ ಬೀಳವ ಏನು?
ಒಂದು ಸೆಕೆಂಡ್ ಹ್ಯಾಂಡ್ ಫೋಟೋದಾಗ.
ಹೊಡಿ. ಪಾಪ ಅವ್ರು ದೂರ ಹೋಗೋರು, ಆ ಹತ್ರ ಮುಂದೆ ಹೋಗ್ಬೇಕು ಅವ್ರು.
ಯಮ್ಮ, ಒಂಚೂರು ಸರಿ. ಕಾಕ ನೀನು, ಕಾಕ ನೀನು ಇನ್ನೊಂಚೂರು ಸರಿ.
ಈಗ.
ಎಲ್ಲಾರು ಬರ್ತೀವಮ್ಮ.
ಹ್ಮ್.
ಹಿಂದಕ್ಕೆ ಸರಿ, ಎಲ್ಲರಿಗೂ ಇದಾಗುತ್ತೆ.
ಎಲ್ರು ಬರತ್ತೀರಾ?
ಹಾಯ್ ನೋಡ್ರಿ, ಫೋಟೋ ತೆಗಿ ಮೊದಲು ಒಂದ್ ಎರಡು.
ತೆಗದ್ವಿ.
ತೆಗೆದ್ರ್ಯಾ?
ಹ್ಮ್.
ಹಾಯ್.
ನೋಡ್ರಿ, ರವ್ ಒಬ್ಬೇಕಿದ್ಲು. ಇವ್ ರವ್ಗ ನಾಲ್ಕ್ ಮಂದಿ ಆದ್ರು. ನಾಲ್ಕ್ ಮಂದಿಲೇ ತಲೆ ತುಂಬಾ ಬೆಳಗಾಗೈತ್ ನೋಡ್ರಿ ಈಗ.
ಬಳಲಿ ಬಳಲಿ
ಹಂಗ.
ಅದ್ರಾಗ ಐತ್ ನೋಡಿ.
या परत कधीच आलो आणि आपलं काय तर बघा, आम्ही येतो सोडा.
ಅಣ್ಣ ತಮ್ಮರ ಪ್ರೀತಿ ಬಾಳ ನೋಡ.
ಅಯ್ಯೋ, ನೋಡ್ರಿ.
ಹಾ?
ಏ, ಹಿಂಗ ನಿಂದ್ರಿ,
ಅಲ್ಲ, ಅಣ್ಣ ತಮ್ಮರ ಯಾರಿಗಾರ ಒಕ್ಕಿವ ಅಂತ ಹೇಳಿಲ್ಲ ಮಾಮ. ಅಣ್ಣ ತಮ್ಮರ ನಾವ್ ಓ ತಾವೇ ತಾವೇ ಮಾತಾಡ್ಕೊತಾರ, ಹೋಗ್ ಬರ್ತೀವಿ ಅಂತ ಹೇಳಿ.
ಬಾ ಅಂದ್ರೆ ಟೈಮ್ ಬರಲ್ಲ ಕುಡ್ದಾಗ.
ಚಿಕ್ಕ ಮಾಡ್ಬಿಡ್ರಿ ನೋಡಮ್ಮ, ಒಪ್ಕೊಂಡ್ಬಿಡ್ರಿ ಅಣ್ಣ ತಮ್ಮ ಹೆಂಗ್ ಒಪ್ಕೊಂತೀರಿ?
ಓ ಗೆಳೆಯ.
ಅಲ್ಲ.
ಸಾಕು. ನಾ ಎಡ್ಡು ನಾ ಸ್ವತಃ ಧೈರ್ಯ ಮಾಡಿ ನೋಡ್ರಿ, ನಾ ಸ್ವತಃ ಧೈರ್ಯ ಮಾಡಿ ಎಲ್ಲರೂ ಬ್ಯಾಡ ಅಂದ್ರೂ ಸೊಲ್ಲಾಪುರಕ್ಕೆ ಧೈರ್ಯ ಮಾಡಿ ಹೆಣ್ಣು ಕೊಟ್ಟಿನಿ ಮಹಾರಾಷ್ಟ್ರಕ್ಕ. ಎಡ್ಡು ಅಣ್ಣ ತಮ್ಮ ಕಾಮ ಭೀಮ ಆಗ್ಯಾರ ನೋಡ್ರಿ. ನನ್ ಧೈರ್ಯಕ್ಕೂ ಮೆಚ್ಚಬೇಕ್ರಿ. ಇವ್ರಿಬ್ರು ಎರಡು ಗಂಡ ಆಡ್ದಾಳ್ರಿ, ಆ ತಾಯಿ ಒಂದ್ ಹೆಣ್ಣು ಒಂದ್ ಗಂಡ ಆಡ್ದಾಳ. ಓಕೆ, ಎಲ್ಲ ನಾ ಮಾಡಿದ ಕೆಲಸ ಯಾವಾಗೂ ಫೇಲ್ ಇಲ್ಲ.
ಹಿಂಗ್ಯಾಕ್ ಮಾಡಿದ್ರವ ಹಂಡ ಬಂಡ ಕೊಟ್ಟು ಕೊಟ್ಟು ಕರ್ನಾಟಕ ಕೊಡ್ಬೇಕಿತ್ತು, ಇರ್ಲಿಕ್ಕೆ ಎಲ್ಲರಿಗೂ ಮಹಾರಾಷ್ಟ್ರ ಕೊಡ್ಬೇಕಿತ್ತು.
ಬರ್ಲಿ ಸರ್.
ಹಾ.
ನೋಡ್ರಿ.
जाऊ दे, उशीर व्हायला.
ಯಾರು ಬರ್ತೀರಿ ತಳ್ಯಾಕ?
ನಾನು ನಾನು.
ಬ್ಯಾಡ ಬಿಡ್ರಿ, ಅದಕ್ಕೆ ಬರ್ತೀರಿ ಮತ್ತೆ.
मोबाईल तर मोबाईल टॉर्च टॉर्च लावते.
ಟಾರ್ಚ್ लावतो मी.
ನೀನು ಬರ್ತೀಯಲ್ಲ?
ಅವ್ರ ಮನೆ ಕರ್ಕೊಂಡು
ಅಯ್ಯೋ ಜಯ, ನೋಡಲ್ ಪಾಪ ಅಂತ.
ಶ್ರೀ ಪಾಪ ಅಂತ.
रडायला लागले.
ಸಾವಕಾಶ ಹೋರಿ.
ಅಲ್ಲಡವ.
ಶ್ರೀಗೆನ
ಪಾಪ ಅಂತ.
ಮತ್ ಬರ್ತಾನ ತಗೋರಪ್ಪ ನಿಮ್ಮ ಸೋಲಾಪುರ.
ಸಾವಕಾಶ ಹೋರಿ ಆಯವ.
जवळ कधी करणार आहे जया?
हा, सावकाश होती.
मोठं करणार आहे का लहान करणार आहे जवळ?
नाही नाही, मोठं नाही, लहान.
हा.
उगा घरचे.
बर बर.
बंद कशाला केला?
मंदिर मोठं नाही म्हणते.
हा हा.
असं राहायला वगैरे जागा नाही म्हणते.
गुड्डवर आहे, गुड्डवर डोंगरावर आहे.
असं कुठलं गाव ग?
ಸಾಲೋಡ್ಗಿ ಸಾಲೋಡ್ಗಿ ಇರಣ್ಣ.
ಕೇಳೇವ್ ಹೆಸರು पण ಹೋಗಿಲ್ಲ ನಾವು ಬಿ.
व्यवस्था नाही आहे तिथं पाण्याचं.
हा हा.
बारका आहे ते.
छोटासा देऊळ आहे.
असं.
आम्हाला माहित नसल्यामुळं मागून नसल्यासारखं झालं.
ಎರಡು ಕ್ಯಾಮ್ರಾ ಆನ್ ನೋಡಿ ಹೆಂಗ ಕೆಲಸ ಜಯ. ಎರಡು ಕ್ಯಾಮ್ರಾ ಆನ್ ಅದು ಹೆಂಗ?
ಚಲೋ ಐತ್ ನೋಡ್ರಿ.
तू एक तयार कर ग, होते आता तीन तीन.
बघू एक करते. तिघी होतो मग.
ಫೋನ್ದಾಗ ಮಾತಾಡಿ ಮಾತಾಡಿ ವಿಡಿಯೋದಾಗೆಲ್ಲ ನೋಡೋದು.
ವಿಡಿಯೋದಾಗೆಲ್ಲ ನೋಡೋದು.
ಸಾವಕಾಶ ಹೋರಿ.
ಟೈಮ್ ಭಾಳ ಆಯ್ತು.
ಟೈಮ್ ಭಾಳ.
ಕೇಳ ಕೇಳ. ಹಾ ಹಾ.
ಅಲ್ಲಿ ನೋಡಿ ಹೆಂಗ್ ಇರ್ಕೋತದ ಗಟ್ಟಿ.
ನಾನು ನಿವಾಂತ ಕೂತ್ರೆ ಯಾಕೆ ಸುಟ್ಟಿಗೆ?
ಸವಾಯ ಬಗತ್ತಲ್ಲ.
ಎಲ್ಲ
ನೋಡಲ್ಲ ಹೆಂಗ್.
पुढं बसते ते नाही पुढं.
ಪಕಡ್ತೆ.
हा. ಸಾವಕಾಶ, ಟೈಮ್ ಭಾಳ ಆಗ್ಯದ. ಬರ್ಲಿ ಸರ್. ಹಾ, ಬರ್ರಿ.
चला असं.
ಚಲೋ ಆಯ್ತಾ? ಇಟ್ಟೆ ಬಂದಿದ್ದ ಮತ್ತೆ ಅಷ್ಟೇ ಭೇಟಿ ಆದಂಗೆ ಆಯ್ತು, ಹೌದಿಲ್ರಿ? ಬರ್ರಿ, ಈಗ ಗೇಟ್ ಲಾಕ್ ಮಾಡ ನಾವು ಈಗ ಸದ್ಯಕ್ಕೆ. ಇವತ್ತು ಅವ್ರು ಬಂದು ಹೋದ್ರು, ನಾಳೆ ಇವ್ರು ಹೋಗೋರದಾರ. ಏನು ಮಾಡ್ಬೇಕು ನೋಡ್ರಿ. ಬರತ್ನ್ಯಾಗ ಎಷ್ಟು ಖುಷಿ ಇರ್ತೈತಿ. ಯಾರ್ಯಾಕಾಗಲ್ಲಕ್ ನಮ್ಮ ಮನೆ, ತವ್ರ ಮನೆ ಬಳಗಿರ್ಲಿ, ಗಂಡನ ಮನೆ ಬಳಗಿರ್ಲಿ, ಬರತ್ನ್ಯಾಗ ಎಷ್ಟು ಖುಷಿ ಅನಿಸ್ತೈತಿ, ಹೋಗತ್ನ್ಯಾಗ ಬೇಸರ ಆಗ್ತೈತಿ. ಈಗ ಮ್ಯಾಗ ಹೋಗಿ ಸಿಗ್ತೀವಿ.